So ಇವಾಗ ಮನೆ ಎಲ್ಲ ನಿಮಗೆ ಹೇಗೆ ಅನ್ಸ್ತಂತ ನಾನು ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ಹಾಗೇನೆ ಇನ್ನ ಮುಗ್ದಿಲ್ಲ ವಿಡಿಯೋ. ಮೇಲ್ಗಡೆ ಟಾಪ್ ಫ್ಲೋರ್ ಅಲ್ಲಿ ಇನ್ನ Infinty pool ಇದೆ, ಹಾಗೆ ಬೇರೆ ಬೇರೆ Amenities ಇದೆ. ನಾನು ಅಲ್ಲೋಗಿ ನಿಮಗೆಲ್ಲಾನು ತಿಳಿಸ್ಕೊಡ್ತೀನಿ. ಸ್ಕೈ ಕ್ಲಬ್ಗೆ ಎಲ್ಲರಿಗೂ ಬಿಗ್ welcome ಇಲ್ಲಿಂದಾನೇ ಹೇಳ್ತಾ ಇದ್ದೀನಿ. Come let's go. ಕೆಳಗಡೆಯಿಂದ ಫಸ್ಟ್ ಫ್ಲೋರ್ ಇಂದ welcome nice. So welcome to Sky Club, thirty seventh floor, top most floor ಅಲ್ಲಿ ಇರುವಂಥದ್ದು. ಇಲ್ಲಿ ಆ್ಯಕ್ಚುಲಿ ತುಂಬಾನೇ Amenities ಇದೆ. Infinty pool ಇದೆ ಫಸ್ಟ್ ಅಂಡ್ ಫೋರ್ಮೋಸ್ಟ್. ಹಾಗೆಯೇ ಇಲ್ಲಿ ಫಂಕ್ಷನ್ ಎಲ್ಲ ಮಾಡೋದಕ್ಕೆ ಒಂದು ಹಾಲ್ ಥರ ಇದೆ. ಹಾಗೆ ಪೂಲ್ ಟೇಬಲ್ ಎಲ್ಲ ಇರುವಂಥದ್ದಕ್ಕೆ ಸಪ್ರೇಟ್ ಜಾಗ ಮಾಡಿದ್ದಾರೆ. ಮತ್ತು ಟೆನ್ನಿಸ್ ಎಲ್ಲ ಆಡೋದಕ್ಕೂ ಸಪ್ರೇಟ್ ಹಾಲ್ ಇದೆ. ಹಾಗೆ ಜಿಮ್ ಅದೆಲ್ಲ ಇವಾಗ ಬೇಸಿಕ್ Amenities ಎಲ್ಲ, ಜಿಮ್, ಪೂಲ್ ಎಲ್ಲ, ಫಿಟ್ನೆಸ್ ಸೆಂಟರ್ ಎಲ್ಲಾನು. ಸೊ ಅದರ ಜೊತೆ ಮಕ್ಕಳಿಗೆ ಎವ್ರಿ ಈವ್ನಿಂಗ್ ಏನಾದರೂ ಜುಂಬಾ ಕ್ಲಾಸಸ್ ಅದೆಲ್ಲಾನು ನಡೆಸ್ತಾ ಇರ್ತಾರೆ ಇಲ್ಲಿ. ಪರ್ಸ್ನಲ್ ಟ್ರೈನರ್ ಎಲ್ಲಾನು ಬರ್ತಾರೆ. ಇಲ್ಲಿ ಒಂದೊಂದೇ Amenities ನಾನು ನಿಮಗೆಲ್ಲ ತೋರಿಸ್ಕೊಂಡು ಹೋಗ್ತೀನಿ. ತುಂಬಾ ಚೆನ್ನಾಗಿದೆ. First and foremost attraction infinity pool. So let's go there. Full Bangalore view ನೋಡೋ ಥರ ಇಲ್ಲಿ ಸಿಗುತ್ತೆ. ವೆದರ್ ಎಲ್ಲ ಚೆನ್ನಾಗಿದ್ರೆ ಆರಾಮಾಗಿ ಸ್ವಿಮ್ಮಿಂಗ್ ಮಾಡ್ಕೊಂಡು ಎಂಜಾಯ್ ಮಾಡ್ಬೋದು ಇಲ್ಲಿ. ಇಲ್ಲಿಂದ ನಿಮಗೆ ಆ್ಯಕ್ಚುಲಿ ವರ್ಲ್ಡ್ ಟ್ರೇಡ್ ಸೆಂಟರ್ದೆಲ್ಲಾನು ವ್ಯೂ ಇದೆ, ನೋಡ್ಬೋದು. ಬ್ರಿಗೇಡ್ ಅಪಾರ್ಟ್ಮೆಂಟ್ಸ್ ಎಲ್ಲಾನು ಫುಲ್ಲು ಕೆಳಗಡೆಯಿಂದ ನೈಟ್ ಟೈಮ್ ವ್ಯೂನು ತೋರಿಸ್ತೀನಿ. ನಮ್ಮ ಅಪಾರ್ಟ್ಮೆಂಟಿಂದನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹಾಗೇನೆ ಇಲ್ಲಿ ಜಸ್ಟ್ ಪೂಲ್ ಏರಿಯಾ ಜೊತೆನೂ ಏನೋ ರಿಲ್ಯಾಕ್ಸಿಂಗ್ ಎಲ್ಲ ಮಾಡೋದಕ್ಕೆ ಗೆಸ್ಟ್ಗೆಲ್ಲಾನು ಸೀಟಿಂಗ್ ಏರಿಯಾ ಮಾಡಿದ್ದಾರೆ. ಎಲ್ಲ ಥರ ಏಜಸ್ ಮಕ್ಕಳು ಫುಲ್ ಫುಲ್ ಕಲ್ತಿರ್ತಾರಲ್ಲ ಸ್ವಿಮ್ಮಿಂಗ್, ಸೊ ಜಾಸ್ತಿ ಫೀಟ್ದು ಎಲ್ಲ ಮಾಡಿದ್ದಾರೆ. And actually most of the ಅಪಾರ್ಟ್ಮೆಂಟ್ಸಲ್ಲಿ infinity pool ಇರೋದಿಲ್ಲ, ನಾರ್ಮಲ್ ಪೂಲ್ ಇರುತ್ತೆ. ಬಟ್ ಇದು ರೂಫ್ ಟಾಪಲ್ಲಿ ಇನ್ಫಿನಿಟಿ ಪೂಲ್ ಒಂಥರ five star seven star hotel feels ಥರ. ಸೊ ಬನ್ನಿ ಇವಾಗ ನಿಮಗೆ ಬೇರೆ ಏನೇನಿದೆ ಜಿಮ್ ಎಲ್ಲಾನು ತೋರಿಸ್ತೀನಿ. ಸೊ ಪೂಲ್ ಪಕ್ಕದಲ್ಲೇ ಬ್ಯಾಡ್ಮಿಂಟನ್ ಕೋರ್ಟ್ ಇದೆ. ಯೂಶಲಿ ಈವ್ನಿಂಗ್ಸ್ ಎಲ್ಲಾನು ತುಂಬ ಜನ ಬರ್ತಾರೆ. ಇವಾಗ ನಾನು ಆ್ಯಕ್ಚುಲಿ ಆಫ್ಟರ್ನೂನ್ ಬಂದಿರೋದು.
ಕ್ಲೋಸ್ ಇದೆ.
ಒಳಗಡೆ ಹಂಗೆ ತೋರಿಸಿದ್ರು ಅಷ್ಟು.
ನಾನು ಕಾಣ್ತೀನಿ.
ಸೊ ಇಲ್ಲಿ ಆ್ಯಕ್ಚುಲಿ ಮೇಲ್ಗಡೆ ಇನ್ಫಿನಿಟಿ ಪೂಲ್ ಹತ್ರನೇ ಫುಲ್ಲು ಒಂದಷ್ಟು ಪ್ಲ್ಯಾಂಟ್ಸ್ ಎಲ್ಲನೂ ಹಾಕಿದ್ದಾರೆ. ಅದ್ರ ಹತ್ರನೇ ಸಿಟ್ಟಿಂಗ್ ಏರಿಯಾ ಇದೆ. ಇಲ್ಲಿ ಬಂದು ರಿಲ್ಯಾಕ್ಸ್ ಮಾಡ್ಬೋದು. Evening cup of coffee, tea ಆ ಥರ ಎಲ್ಲ ಬಂದು ಪೀಪಲ್ will enjoy ಅನಿಸುತ್ತೆ. ನಾವು ಆ್ಯಕ್ಚುಲಿ ನಾನು ಬಂದಾಗಿಂದ ಫುಲ್ಲು ಚಳಿ ಚಳಿ ಚಳಿ, ಹಾಗಾಗಿ ವೆರಿ ರೇರ್ ಬಂದಿರೋದು. ಇವತ್ತು ಲಕ್ಕಿಲಿ ವಿಡಿಯೋ ಮಾಡ್ತಾ ಇರೋದಕ್ಕೋ ಏನೋ ಗೊತ್ತಿಲ್ಲ, ಎಷ್ಟೊಂದು ಬಿಸಿಲು ಬರ್ತಾ ಇದೆ. ಪೂಲ್ ಆಪೋಸಿಟೇನೆ ಮಲ್ಟಿಪರ್ಪಸ್ ಹಾಲ್ ಇದೆ. ಎಲ್ಲ ಫಂಕ್ಷನ್ಸ್, ಬರ್ಡೇ ಪಾರ್ಟೀಸ್ ಎಲ್ಲ ಮಾಡ್ಕೊಳೋದಕ್ಕೆ ಆಚೆ ಹೋಗೋ ಅವಶ್ಯಕತೆನೇ ಇರೋದಿಲ್ಲ. ಕಮ್ಯುನಿಟಿ ಅವ್ರದ್ದೇ ಫುಲ್ ದೊಡ್ಡ ಹಾಲ್ ಇದೆ. Hall comes with a view full. ನಾವು ಪೂಲಿಂದ ಏನು ವ್ಯೂ ನೋಡಿದ್ವಿ ಅದು ಆಲ್ಮೋಸ್ಟ್ ಕಾಣಿಸುತ್ತೆ. ದೊಡ್ಡ ಏರಿಯಾನೇ ಇದೆ, ಎಷ್ಟೊಂದು ಕೆಪಾಸಿಟಿ ಅಕಾಮಿಡೇಟ್ ಮಾಡುತ್ತೆ. ಆ್ಯಂಡ್ ಇಲ್ಲೂ ಅಷ್ಟೇ ಇಂಡೋರ್ ಪ್ಲಸ್ ಔಟ್ಡೋರ್ ಇದೆ. ಔಟ್ಡೋರ್ ಸೀಟಿಂಗ್ ಮಾಡಿದ್ದಾರೆ, ವಿತ್ ಗ್ರೀನರಿ ಎಲ್ಲ ಇದೆ. ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ ಆ್ಯಕ್ಚುಲಿ. ಇವಾಗ ಪಾರ್ಟಿ ಹಾಲ್ ಅಂದರೆ ಜಸ್ಟ್ ರಿಸ್ಟ್ರಿಕ್ಟೆಡ್ ಇಂಡೋರ್ ಇರುತ್ತೆ ಅಥವಾ ಜಸ್ಟ್ ರಿಸ್ಟ್ರಿಕ್ಟೆಡ್ ಔಟ್ಡೋರ್ ಇರುತ್ತೆ. ಇಲ್ಲಿ ಎರಡೂ ಇರುತ್ತೆ. ಮತ್ತು ಆಪೋಸಿಟೇನೆ ಮಕ್ಕಳ ಆ್ಯಕ್ಟಿವಿಟೀಸ್ ಎಲ್ಲನೂ ಇರುತ್ತೆ. ಬೋರ್ ಆಗೋದಿಲ್ಲ ಯಾರು ಫಂಕ್ಷನ್ನಿಗೆಲ್ಲ ಬಂದವರು. ಆ್ಯಂಡ್ ಇಲ್ಲೇ ಸ್ಟೇ ಮಾಡ್ತಾ ಇರೋರಿಗೆಲ್ಲ ಒಂದು ಆ್ಯಡೆಡ್ ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು.
ಇನ್ನೇನು ಡಿಫ್ರೆಂಟ್
ವ್ಯೂ. ಅಲ್ಲಿ ರೈಲ್ವೆ ಸ್ಟೇಷನ್ ಕಾಣುತ್ತೆ ಮೇನ್.
ಪೂಲ್ ಕಡೆಯಿಂದ ಕಾಣಿಸೋ ಡಿಫ್ರೆಂಟ್ ವ್ಯೂ, ಇಲ್ಲಿ ಮೋಸ್ಟ್ಲಿ ಟ್ರೈನ್ ಸ್ಟೇಷನ್, ಮೆಟ್ರೋ ಆ ಥರದ್ದೆಲ್ಲ ವ್ಯೂ ಬರುತ್ತೆ.
ಹಾ, ಆ ಕಡೆ ಹೋದ್ರೆ ಫುಲ್ ರೇಸ್ ಕೋರ್ಸ್ ವ್ಯೂ ಬರುತ್ತೆ.
ನನ್ ನಮ್ದು ಆ್ಯಕ್ಚುಲಿ ಕಮ್ಯುನಿಟಿದೆಲ್ಲ ನಾನು ತೋರಿಸೇ ಇಲ್ಲ ಹಾಲ್, ಯಾವಾಗಾದರೂ ಅದಕ್ಕಿನ್ನ ಟೈಮ್ ಬಂದಿಲ್ಲ. ಬಟ್ ಇಲ್ಲೆಲ್ಲ ಅಂದರೆ ಇವಾಗ ಹೊಸದಾಗಿ ಮಾಡಿರೋದು, ಸೊ ಹಾಗಾಗಿ ಫುಲ್ ಪ್ಲ್ಯಾಂಡಾಗಿ ಮಾಡಿರ್ತಾರೆ. ಎಷ್ಟು ಜನರಿಗೆಲ್ಲ ನಾವು ಚೆನ್ನಾಗಿ ಅಕಾಮಿಡೇಟ್ ಆಗೋ ಥರ. ನನಗೆ ಆ್ಯಕ್ಚುಲಿ ಇಷ್ಟ ಆಗಿದ್ದಂದರೆ ಸ್ಟಾಫ್ ಮೇಂಟೆನೆನ್ಸ್ ಎಲ್ಲನೂ ಇದರಲ್ಲಿ ಓವರ್ ಆಲ್ ಅವ್ರದ್ದೆಲ್ಲ the way they maintain the full apartment very important ಅಲ್ವಾ. ಸೊ ಇವಾಗ ಟವರ್ ಒನ್ನಲ್ಲಿರೋದು ನಾವು. ಸೊ ಇವಾಗ ಟವರ್ ಟೂಗೆ ಹೋಗೋದಕ್ಕೆ ಒಂದು ಪ್ಯಾಸೇಜ್ ಇದೆ. ಸೊ ಆ ಪ್ಯಾಸೇಜಿಂದ ಆ ಸೈಡು ಒಂದಷ್ಟು ಆ್ಯಕ್ಟಿವಿಟೀಸ್ ಇದೆ. I show one by one. So ನಾವಿವಾಗ ಹೋಗ್ತಾ ಇರೋಂಥ ಪ್ಯಾಸೇಜ್ ಟವರ್ ಟೂಗೆ. ಇಲ್ಲೂ ಒಂದು ಸ್ವಲ್ಪ ಏನೋ ವಾಲ್ ಆರ್ಟ್ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಕೆಳಗಡೆ, ಜಸ್ಟ್ ಕೆಳಗಡೆನೆ ಒಂದು ಸ್ವಲ್ಪ ಮಕ್ಕಳಿಗೆ ಸ್ಮಾಲ್ ಲೈಬ್ರರಿ ಥರ ಎಲ್ಲ ಮಾಡಿದ್ದಾರೆ. ಅಲ್ಲಿಗೆ ಹೋಗೋದಕ್ಕೆ ಸ್ಟೆಪ್ಸ್ ಇದೆ, ಪ್ಲಸ್ ಇಲ್ಲೂ ಒಂದು ಎಲಿವೇಟರ್ ಇದೆ. ಹಾಗೆ ಇಲ್ಲಿ ನಮಗೆ ಗೆಸ್ಟ್ಗೆ ಹಾಗೆ ಇಲ್ಲಿ ಸ್ಟೇ ಮಾಡ್ತಾ ಇರೋ ಓನರ್ಸಿಗೆಲ್ಲರಿಗೂ ಸಪ್ರೇಟ್ ಎಲಿವೇಟರ್ಸ್ ಇರುತ್ತೆ. ಮತ್ತು ಈ ಸ್ವಿಗ್ಗಿ, ಝೊಮ್ಯಾಟೊ ಆ ಥರ ಎಲ್ಲ ಬರ್ತಾರಲ್ಲ ಡೆಲಿವರಿ ಡ್ರೈವರ್ಸ್, ಅವರಿಗೆಲ್ಲ ಸಪ್ರೇಟ್ ಎಲಿವೇಟರ್ಸ್ ಇದೆ. ಇಲ್ಲಿ ಅಲ್ಲಲ್ಲಲ್ಲೇ ಒಂದು ಸ್ವಲ್ಪ ಬಾಲ್ಕನಿ ಥರ ಮಾಡಿದ್ದಾರೆ. ಎಲ್ಲ ಕಡೆ different view, three sixty degree view ಥರ ಫುಲ್ಲು ಬ್ಯಾಂಗ್ಳೂರ್ದು. ಸೊ ಜಿಮ್ ಹತ್ರ ಹೋಗೋಣ ಬನ್ನಿ, ಯಾರಾದರೂ ಈ ಥರ ಗೊತ್ತಿಲ್ಲ, ಜಸ್ಟ್ ನೋಡಬೇಕು. ಜಿಮ್ ಆಪೋಸಿಟನೇ ಇಲ್ಲಿ ಸ್ಕ್ವಾಶ್ ಎಲ್ಲ ಆಡೋದಕ್ಕೆ ಒಂದು ಹಾಲ್ ಮಾಡಿದ್ದಾರೆ. ಬೇಸಿಕಲಿ ಅದೇ ನಾನು ಹೇಳ್ದಂಗೆಲ್ಲ ವೀಕೆಂಡ್, I mean weekends ಅಥವಾ ಈವ್ನಿಂಗ್ಸ್ ಎರಡು ಟೈಮೇ ಜಾಸ್ತಿ ಇಲ್ಲಿ ಜನ ನೋಡೋದು. ಆಫ್ಟರ್ನೂನ್ ಎಲ್ಲ ತುಂಬ ಕಡಿಮೆ. ಹಾಲಿಡೇಸ್ ಎಲ್ಲ ಇದ್ದರೆ ಮೇ ಬಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಷ್ಟೇ. ನಾನು ಅವಾಗಲೇ ತೋರಿಸಿರೋ ಥರ ಇಲ್ಲಿ ಕೆಳಗಡೆ ಮಕ್ಕಳದು ಲೈಬ್ರರಿ ಎಲ್ಲ ಇದೆಯಲ್ಲ, ತೋರಿಸ್ತೀನಿ ನಾನು. ನಮ್ಮ ಪಾಪು ಕಿಯಾರ ಅಲ್ಲಿ ಹೋಗ್ಬಿಟ್ಟು ಬುಕ್ ಇಟ್ಕೊಂಡು ಫುಲ್ಲು ಓದ್ತಾ ಇರ್ತಾರೆ ಈಗಲೇ.
ಎಲ್ಲ ಕಡೆ ಮಾಡಿದ್ದಾರೆ. ಈವನ್ ವಯಸ್ಸಾದವರೆಲ್ಲಾನು ಇಲ್ಲಿ ಓಡಾಡ್ತಾ ಓಡಾಡ್ತಾ ಸುಸ್ತಾದ್ರೆ ಅಲ್ಲಲ್ಲೇ ಕುತ್ಕೊಂಡು ರಿಲ್ಯಾಕ್ಸ್ ಮಾಡಿ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಬೋದು. ಇಲ್ಲಿ ಪೂಲ್ ಟೇಬಲ್ ಇಟ್ಟಿದ್ದಾರೆ, ಬಟ್ ಇದು ಆಲ್ಮೋಸ್ಟ್ ಲಾಕ್ ಆಗಿದೆ. ಇಲ್ಲೂ ಮಕ್ಕಳು ಮೋಸ್ಟ್ಲಿ ಯಾರ್ಯಾರಿಗೇನಾದರೂ ಗೇಮ್ಸ್ ಎಲ್ಲ ತಗೊಂಡು ಬಂದಿಲ್ಲ ಆಡ್ಬೋದು ಅನ್ಸುತ್ತೆ ಈವ್ನಿಂಗ್ಸ್. ಅಂಡ್ ಇದೆ ಒಂದು ಸ್ಮಾಲ್ ಲೈಬ್ರರಿ ಥರ ಮಾಡಿದ್ದಾರೆ, ಎಲ್ಲ ಬುಕ್ಸ್ ಎಲ್ಲ ಇಟ್ಟು ಮಕ್ಕಳು ಬಂದು ಪೀಸ್ಫುಲ್ಲಾಗಿ ಇಲ್ಲಿ ಸ್ಟೋರಿ ಬುಕ್ಸ್ ಎಲ್ಲ ಥರ ಬುಕ್ಸು ಓದ್ಬೋದು. ಈ ಲೈಬ್ರರಿ ಪಕ್ಕದಲ್ಲೇ ಟೇಬಲ್ ಟೆನ್ನಿಸಿಗಂತ ಫುಲ್ಲು ಹಾಲ್ ಮಾಡಿದ್ದಾರೆ. ಬಟ್ ಇಲ್ಲಿ ಮೋಸ್ಟ್ ಆಫ್ the cases ಅವರೇ ಅವ್ರದ್ದು ಬ್ಯಾಟ್ ಎಲ್ಲ ತೊಗೊಂಡು ಬಂದು ಆಟ ಆಡೋದು, ಇಲ್ಲಾಂದರೆ ಮಿಸ್ಪ್ಲೇಸ್ ಆಗೋಗುತ್ತೆ ಅಷ್ಟು ಕ್ರೌಡಲ್ಲಿ. ಹಾಗಾಗಿ ಅದೂ ಎಲ್ಲ full view, everything comes with a view. ಇನ್ನೊಂದು ಸಿಟ್ಔಟ್ ಏರಿಯಾ ಹತ್ರ ಹೋಗೋಣ ಬನ್ನಿ. ಇಲ್ಲಿ ಯಾವ ಥರ ಇದೆ ಅಂದರೆ ಆಲ್ಮೋಸ್ಟ್ ಯಾರಾದರೂ ಕಪಲ್ ಬಂದು ಕೂತ್ಕೊಂಡು ಸೈಲೆಂಟ್ ಡಿನ್ನರ್ನ ಎಂಜಾಯ್ ಮಾಡಿ ಹೋಗ್ಬೋದು. ಫುಲ್ಲು ಇವಾಗ ರೆಸ್ಟೋರೆಂಟ್ಸ್ಗೆಲ್ಲ ಹೋದರೆ ಟ್ವೆಲ್ತ್ ಫ್ಲೋರ್ ಥರ್ಟೀನ್ತ್ ಫ್ಲೋರ್ನೇ ಫುಲ್ಲು ಫೇಮಸ್ ಆಗಿಬಿಟ್ಟಿರುತ್ತೆ ರೆಸ್ಟೋರೆಂಟ್. ಇಲ್ಲಿ ಥರ್ಟಿ ಸೆವೆಂತ್ ಫ್ಲೋರಲ್ಲಿರುತ್ತೆ, ಆ ಥರ ಫೀಲ್. ಕಿಡ್ಸ್ದು ಪ್ಲೇ ಏರಿಯಾ ಇದೆ ಆ್ಯಕ್ಚುಲಿ ಇಲ್ಲಿ, ಆಚೆ ಕಡೆ ಮಾಡಿದ್ದಾರೆ, ಬನ್ನಿ ತೋರಿಸ್ತೀನಿ. ಹಾಗೇನೆ ಆನ್ the way ಇಲ್ಲಿ ವಾಕಿಂಗ್ ಪಾತ್ ಎಲ್ಲ ಮಾಡಿದ್ದಾರೆ. ಈವ್ನಿಂಗ್ ಎಲ್ಲರೂ ವಾಕಿಂಗ್ ಅಥವಾ ಅರ್ಲಿ ಮಾರ್ನಿಂಗ್ ಎಲ್ಲ ವಾಕ್ ಮಾಡೋರಿಗೆಲ್ಲ ಚೆನ್ನಾಗಿದೆ.
ನಮ್ ಕಿಕ್ಕಿ ಇಲ್ಲಿಗೆ ಬಂದಾಗೆಲ್ಲ ಫುಲ್ಲು ಎಕ್ಸೈಟ್ ಆಗ್ತಾರೆ. ಇರೋ ಇಲ್ಲಲ್ಲಿ ಇರೋದನ್ನೆಲ್ಲ ಅವಳು ಏಜ್ದಿಲ್ಲ ಅಂದ್ರೂ ಟ್ರೈ ಮಾಡಿದ್ದಾಳೆ ಫುಲ್ಲು. ಪಕ್ಕದಲ್ಲಿ ಆಕ್ಚುಲಿ ಒಂದು ಸ್ಮಾಲ್ ಗ್ರೌಂಡ್ ತರ ಇದೆ. ಜಸ್ಟ್ ಒಂದು ಪ್ಲೇನ್ ಗ್ರೌಂಡ್ ತರ ಇದೆ ಇದು. ಸೊ I hope ನಿಮ್ಮೆಲ್ಲರಿಗೂ ಇವತ್ತಿನ ಹೋಮ್ ಟೂರ್ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. ನಾನು ಆ್ಯಕ್ಚುಲಿ ತುಂಬ ರಿವೀಲ್ ಮಾಡೋಕ್ಕೆ ಹೋಗಿಲ್ಲ, because ಪ್ರೈವಸಿನ ರೆಸ್ಪೆಕ್ಟ್ ಮಾಡ್ತಾ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸ್ಟೇ ಮಾಡ್ತಾ ಇರೋದ್ರಿಂದ ನಾನು ಜಾಸ್ತಿ ತೋರ್ಸಕ್ಕೆ ಹೋಗಿಲ್ಲ, ಆದಷ್ಟು ಕವರ್ ಮಾಡಿರೋದು. ಆ್ಯಂಡ್ ಈ ವಿಡಿಯೋಗೆ ಜಾಸ್ತಿ ಕ್ರೆಡಿಟ್ಸ್ ನನ್ನ ಸಿಸ್ಟರ್ ಇನ್ ಲಾಗ್ ಹೋಗುತ್ತೆ, because <laughs> ಅವರೇ ಪಾಪ ತೆಗ್ದಿರೋದು. ಆ್ಯಂಡ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಇಲ್ಲಿಗೆ ಬರ್ತಿದ್ದೆ ಫಸ್ಟ್ ಟೈಮ್. ಇಲ್ಲಿ ಇವರು ಶಿಫ್ಟ್ ಆದಾಗಿಂದ ನಾನು ಬಂದೇ ಇರಲಿಲ್ಲ. ಹಾಗಾಗಿ ಒಂಥರ ನನಗೂ ಹೊಸ ಎಕ್ಸ್ಪೀರಿಯನ್ಸ್. ಇಲ್ಲೆಲ್ಲ ನಾನು ಇಲ್ಲಿಂದೆಲ್ಲ ಅಮ್ಯುನಿಟೀಸ್ದೆಲ್ಲ ನೋಡಿ, ಸೊ ನಿಮಗೂ ತೋರಿಸಿ I felt even more happy. ಹಾಗಾಗಿ ನಿಮ್ಗೂ ಇನ್ನ ಬೇರೆ ಥರ ಅಥವಾ ಇದೇ ಥರ ವೀಡಿಯೋಸ್ ಏನಾದರೂ ಬೇಕಂತ ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ಹೇಳ್ದಂಗೆ ವೀಡಿಯೋದಲ್ಲಿ ನಮ್ದು ಕಮ್ಯುನಿಟಿದು ಆದಷ್ಟು ಬೇಗ ವೀಡಿಯೋ ನಾನು ಮಾಡ್ತೀನಿ ಅಮ್ಯುನಿಟೀಸ್ದೆಲ್ಲಾನು. ಸೊ ವಿಡಿಯೋನ ತುಂಬ ಡ್ರ್ಯಾಗ್ ಮಾಡ್ದಲೇ ಇಲ್ಲೇ ಮುಗಿಸ್ತಾ ಇದ್ದೀನಿ. Take care, be happy, bye bye.